Hi, welcome back to my new vlog. ಇವತ್ತು ಮನೇಲೇ ಹೇಗೆ ಒಂದು ಬೆಸ್ಟ್ ಫೇಶಿಯಲ್ನ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಸಿಂಪಲ್, ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ಮಾಡುವಂಥದ್ದು. ಟ್ರೈ ಮಾಡಿ ನೋಡಿ, ನಿಜ ವರ್ಕ್ ಆಗುತ್ತೆ. ಇವತ್ತು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡು ಇದು ಮಾಡಿದ್ದೀನಿ, ಅಂದರೆ ಹೇರ್ಗೆ ಚಂದ ಮಸಾಜ್ ಮಾಡಿದ್ದೀನಿ. ನಾನು ಹೇರ್ ಆಯಿಲ್ನ ಯಾವ ಥರ ಹಚ್ತೀನಿ ಅಂತ ನಾನು ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಅದಕ್ಕೆ ವಿಟಮಿನ್ ಇ ಕ್ಯಾಪ್ಸುಲ್ ಯೂಸ್ ಮಾಡ್ತೀನಲ್ವಾ, ಅದನ್ನು ಸ್ವಲ್ಪ ಐಬ್ರೋಸ್ ಇವಾಗ ಕೆಲವರಿಗೆ ತುಂಬಾ ತೆಳು ಇರುತ್ತೆ, ಅಂಥವ್ರಿಗೆ ಹರಳೆಣ್ಣೆಗೆ ವಿಟಮಿನ್ ಇ ಕ್ಯಾಪ್ಸುಲ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಂಡ್ರೆ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ನೋಡ್ಬೋದು, ನನ್ನ ಐಬ್ರೋಸ್ ಕೂಡ ತುಂಬಾ ತೆಳು ಇತ್ತು. ಅದನ್ನು ಅಪ್ಲೈ ಮಾಡೋಕೆ ಹಿಡಿದ್ಮೇಲೆ ಸ್ವಲ್ಪ ಇವಾಗ ಡಾರ್ಕ್ ಆಗಿದೆ ಐಬ್ರೋಸು, ಸ್ವಲ್ಪ ತಿಕ್ಕಾಗಿ ಕಾಣುತ್ತೆ. ಬನ್ನಿ ಇವಾಗ ಫೇಶಿಯಲ್ ಮಾಡೋಣ. ಫಸ್ಟು ಫೇಸ್ನ ಚೆಂದಾಗಿ ಕ್ಲೆನ್ಸ್ ಮಾಡಿ. ನಾನು ಯೂಸ್ ಮಾಡೋದು ಸೆಟಾಫಿಲ್. ಅದು ಆ್ಯಕ್ಚುಲಿ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ. ನಾನು ಸ್ವಲ್ಪ ಕಾಂಬಿನೇಷನ್ ಸ್ಕಿನ್ ಇರೋದ್ರಿಂದ ನನಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಅಂದರೆ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ. ನನಗೆ ಸ್ವಲ್ಪ ಈ ಚಳಿಗಾಲದಲ್ಲಿ ಈ ಮೌತ್ ಏರಿಯಾ ಫುಲ್ ಡ್ರೈ ಆಗುತ್ತೆ. ಹಾಗಾಗಿ ಅದನ್ನು ಯೂಸ್ ಮಾಡೋಕ್ಕೆ ಹಿಡಿದ್ಮೇಲೆ ನನ್ನ ಸ್ಕಿನ್ ಸ್ವಲ್ಪ ಮಾಯ್ಶ್ಚರ್ ಇರುತ್ತೆ. ಸೊ ಸೆಟಾಫಿಲ್ ಕ್ಲೆನ್ಸರ್ನ ಯೂಸ್ ಮಾಡ್ತೀನಿ. ನಾನು ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಮಾಡ್ತಾ ಇಲ್ಲ. ನಂಗೆ ತುಂಬ ಜನ ಕೇಳ್ತೀರಾ, ನಾನು ಯಾವುದಾದ್ರು ಈಗ ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಏನೋ ಒಂದು ತೋರಿಸಿರ್ತೀನಿ, ಅದನ್ನು ಯೂಸ್ ಮಾಡ್ತೀನಿ ಅಂತ, ಮಸಾಲಾಸೋ ಏನೋ ಒಂದು. ತುಂಬ ಜನ ನಂಗೆ ಕೇಳ್ತಿರ್ತೀರ ಏನಿದು ಪ್ರಮೋಷನ್ ವಿಡಿಯೋನಾ ಅಂತ. ನಿಜವಾಗ್ಲೂ ಇಲ್ಲ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಫೇಸ್ನ ಚೆಂದ ಕ್ಲೆನ್ಸ್ ಮಾಡಿ. ಆಮೇಲೆ ನೋಡಿ, ಇಲ್ಲಿ ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ಆ ಟೊಮೊಟೊನ ಹಿಂಗೆ ಸ್ಲೈಸ್ ಮಾಡ್ಕೊಳ್ಳಿ. ಆಮೇಲೆ ಸಕ್ಕರೆ ಬೇಕು ಇದಕ್ಕೆ. ನೋಡಿ, ಸಕ್ಕರೆ ಇದನ್ನ ಇದ್ರ ಮೇಲೆ ಹಾಕೋತಾ ಇದ್ದೀನಿ. ಸ್ವಲ್ಪ ಹಾಕೊಳ್ಳಿ ಹಿಂಗೆ. ಇದು ಸ್ಕ್ರಬ್ ಆಗುತ್ತೆ, ಸ್ಕ್ರಬ್ಬಿಗೆ ಯೂಸ್ ಮಾಡ್ತಾ ಇರೋದು ನಾನು. ಇದು ಹಿಂಗೆ ನೋಡಿ ಹಾಕೊಂಡ್ಬಿಟ್ಟು ಇದನ್ನ ಚೆನ್ನಾಗಿ ಫೇಸಿಗೆ ರಬ್ ಮಾಡಿ. ತುಂಬ ಜೋರಾಗಿ ಪರ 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 ಅಂತ ಉಜ್ಬೇಡಿ, ಯಾಕೆಂದರೆ ಸಕ್ಕರೆ ಇರೋದ್ರಿಂದ ಸ್ಕಿನ್ ಆಮೇಲೆ ಗಾಯ ಆಗ್ಬಿಡುತ್ತೆ ಅಷ್ಟೇ. ಜೆಂಟಲಾಗಿ ಹಿಂಗೆ ಇದನ್ನ ಸ್ಕ್ರಬ್ ಮಾಡಿ ಅಷ್ಟೇ, ಈ ಥರ. ಓಕೆನಾ? ಇದೇನು ಜಾಸ್ತಿ ಇಲ್ಲ, ಜಸ್ಟ್ 1 ಮಿನಿಟ್ ನೀವು ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು. ಚಂದ ಹಿಂಗೆ ಸ್ಕ್ರಬ್ ಮಾಡಿ. ಸುಮ್ಮನೆ ಪಾರ್ಲರ್ಗೆಲ್ಲ ಹೋಗ್ಬಿಟ್ಟು ಯಾಕೆ ಅಷ್ಟೊಂದು ಅಮೌಂಟ್ನ ವೇಸ್ಟ್ ಮಾಡ್ತೀರಾ? ನಾನು ಇವತ್ತಿನವರೆಗೂ ಪಾರ್ಲರ್ಗೆ ಹೋಗ್ಬಿಟ್ಟು ಫೇಶಿಯಲ್ ಆಗಲಿ ಅಥವಾ ಸ್ಕಿನ್ ರಿಲೇಟೆಡ್ ಅಂದರೆ ಫೇಶಿಯಲು, ಸ್ಕ್ರಬ್ಬು ಇನ್ನೊಂದು ಯಾವುದು ಮಾಡಿಸಿಲ್ಲ. ಈವನ್ ನನ್ನ ಮದುವೆಲಿ ಕೂಡ ನಾನು ಯಾವುದು ಫೇಶಿಯಲ್ ಮಾಡಿಸಿಲ್ಲ. ಸೊ ಮನೇಲೇ ಈ ಥರ ಇರೋ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಮಾಡಿ ಹೆಲ್ಪ್ ಆಗತ್ತೆ ಆ್ಯಂಡ್ ದುಡ್ಡು ಕೂಡ ಸೇವ್ ಆಗುತ್ತೆ.
ನಾನು ಏನು ತುಂಬ ಬೆಳ್ಳಗಿಲ್ಲ, ಓ ಇವಳೇನು ತುಂಬ ಫೇರ್ ಇದ್ದಾಳ ಅಂತೆಲ್ಲ ಏನು ಕಮೆಂಟ್ ಹಾಕ್ಬಿಡಿ ದಯವಿಟ್ಟು, ಇದನ್ನೆಲ್ಲ ತೋರಿಸ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ನಾನು ಸ್ವಲ್ಪ ಕಪ್ಪೆ ಇದ್ದಿದ್ದು, ಇವಾಗ ಸ್ವಲ್ಪ ಬೆಟರ್. ಹೆಣ್ಮಕ್ಳು ಯೂಶ್ವಲಿ ಒಂದು ಏಜಿಗೆ ಬಂದಮೇಲೆ ಒಂದು ಕಲರ್ ಬಂದ್ಬಿಡ್ತಾರೆ. ಈಗ ನನ್ನ ಮಗನೇ ನೋಡ್ಬೋದು. ನನ್ನ ಮಗ ಆ್ಯಕ್ಚುಲಿ ಹುಟ್ಟಿದಾಗ ಸಖತ್ ಫೇರ್ ಇದ್ದ, ಎಲ್ಲರೂ ಅವನಿಗೆ ಫಾರಿನ್ ಬೇಬಿ ಅಂತಲೇ ಕರಿತಾ ಇದ್ದಿದ್ದು. ಇವಾಗ ಸ್ವಲ್ಪ ಡಾರ್ಕ್ ಆಗಿಬಿಟ್ಟಿದ್ದಾನೆ. ಅಂದರೆ ಬಿಸಿಲಲ್ಲಿ ಕುಣಿತಾರಲ್ವ ಮಕ್ಕಳೇ, ಹಾಗೆ ದೊಡ್ಡವರಾಗ್ತಾ ಆಗ್ತಾ ಕಲರ್ ಹೋಗ್ಬಿಡತ್ತೆ, ಚಿಕ್ಕ ಮಕ್ಕಳಲ್ಲಿ ಇದ್ದಂಗೆ ಇರಲ್ಲ ಯೂಶ್ವಲಿ ಯಾರೂ. ಇನ್ನೇನು ಗೊತ್ತಾ, ಈಗ ಫೇಶಿಯಲ್ ಈ ಥರ ಏನಾದರೂ ಸ್ಕಿನ್ ರಿಲೇಟೆಡ್ ಏನಾದರೂ ಮಾಡ್ಕೋತೀರಾ ಅಂದರೆ ಒಂದು ಸ್ವಲ್ಪ ಆದಷ್ಟು ಫ್ರೀಯಾಗಿ ಕುತ್ಕೊಳ್ಳಿ. ಕುತ್ಕೊಂಡು ಈ ಥರ ಮಾಡ್ಕೊಳ್ಳಿ ಮುಗಿಯೋರ್ಗು. ಏನಿಲ್ಲ, ಇದೊಂದು 20 to 40, sorry, 20 to 25 ಮಿನಿಟ್ಸಲ್ಲಿ ಇದು ಮುಗ್ದೋಗ್ಬಿಡತ್ತೆ. ಈಗ ಮನೇಲಿ ಅಮ್ಮಂದಿರೆಲ್ಲ ಇರ್ತಾರಲ್ವ, ಅವ್ರ ಪಾಪ ಅಡುಗೆ ಮಾಡೋದು ಅದು ಇದು ಕೆಲಸ ಇರುತ್ತೆ. ಅವಾಗ ಅವ್ರೇನು ಮಾಡಿಬಿಡ್ತಾರೆ, ಹೋಗೋದು, ಹಿಂಗೇನೋ ತೊಗೊಳೋದು, ಈ ಕೈಯಲ್ಲಿ ಹಿಂಗೆ, ಈ ಕೈಯಲ್ಲಿ ಹಿಂಗೆ ಮಾಡ್ಕೊಳ್ಳೋದು, ಈ ಕೈಯಲ್ಲಿ ಅಡುಗೆ ಮಾಡೋದು ಮಾಡ್ತಾ ಇರ್ತಾರೆ. ಪಾಪ ಅವರಿಗೂ ಒಂದು ಸ್ವಲ್ಪ ಫ್ರೀ ಟೈಮ್ ಅಂತ ಮಾಡಿಕೊಂಡು ಇದನ್ನೆಲ್ಲ ಮಾಡ್ಕೊಳ್ಳಿ. ಈಗ ಆಲ್ಮೋಸ್ಟ್ ಆಯಿತು, 1 ನಿಮಿಷ ಆಗಿದೆ. ಚಂದ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ ಸ್ಕಿನ್ನಿಗೆ. ಇವಾಗ ಇದನ್ನು ವೈಪ್ ಮಾಡ್ತಾ ಇದ್ದೀನಿ ನೋಡಿ, ಟಿಶ್ಯೂಲಿ ತೆಗಿತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಟಿಶ್ಯೂ ಇಲ್ಲ ಅಂದರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಚಂದ ವೈಪ್ ಮಾಡ್ಕೊಳ್ಳಿ. ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಫೇಸ್ ಪ್ಯಾಕಿಗೆ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಇಲ್ಲ ಕಡಲೆ ಹಿಟ್ಟು ಯಾವುದಾದ್ರೂ ತೊಗೋಬೋದು, ಬಟ್ ಅಕ್ಕಿ ಹಿಟ್ಟನ್ನ ನಾನು ಇವತ್ತು ತೊಗೊಂಡಿದ್ದೀನಿ. ಇದಕ್ಕೆ ಇದು ನೋಡಿ ಜೇನುತುಪ್ಪ. ಇದು ಆ್ಯಕ್ಚುಲಿ ಆರ್ಗ್ಯಾನಿಕ್ ಜೇನುತುಪ್ಪ. ಎಲ್ರಿಗೂ ಆರ್ಗ್ಯಾನಿಕ್ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ. ಯಾವ ಜೇನುತುಪ್ಪ ಸಿಗುತ್ತೆ ನಿಮಗೆ ಅದನ್ನು ಯೂಸ್ ಮಾಡಿ. ಇದನ್ನು 1 ಸ್ಪೂನ್ ಹಾಕೊತಾ ಇದ್ದೀನಿ ಇವಾಗ ಅದಕ್ಕೆ. ನೋಡಿ ಏನು ಫ್ರೆಶ್ ಆಗಿದೆ, ತಿಕ್ಕಾಗಿ ಅಂತ. ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ಜೇನುತುಪ್ಪ ತಗೊಂಡಿದ್ದು ವಿಡಿಯೋ ಹಾಕಿದ್ದೆ. ತುಂಬ ಜನ ನನಗೆ ಕೇಳಿದ್ರಿ, ಜೇನುತುಪ್ಪ ಏನಾದರೂ ಸಿಗುತ್ತಾ, ಜೇನುತುಪ್ಪ ನಮಗೂ ಬೇಕು ಅಂತ. ಇಲ್ಲ, ಅದು ಯಾರೋ ತಗೊಬಂದಿದ್ದನ್ನ ನಾವು ಆ್ಯಕ್ಚುಲಿ ತಗೊಂಡಿದ್ದು. ಇಲ್ಲಿ ಆ ಥರ ಅಷ್ಟು ಜೇನು ಎಲ್ರಿಗೂ ಸಿಗಲ್ಲ. ಅದು ಅವರು ಕಮ್ಮಿ ರೇಟಿಗೆ ಆ್ಯಕ್ಚುಲಿ ಕೊಟ್ಟೋದ್ರು. ಅವತ್ತು ಆ್ಯಕ್ಚುಲಿ ನಾವು ತಗೊಳ್ಳಿಲ್ಲ, ಬೇರೆಯವ್ರು ತಗೊಂಡ್ರು. ಇದು ಅಪ್ಪ ತಗೊಬಂದಿದ್ರಲ್ಲ, ಅದರಲ್ಲಿ ಬಂದಿದ್ದ ಜೇನು ಇದು. ಇಷ್ಟೇ ಇಷ್ಟೇ ಸಿಕ್ಕಿದೆ ಆ್ಯಕ್ಚುಲಿ. ಗೂಡಲ್ಲೆಲ್ಲ ಕುಡ್ಕೊಂಡು ಹೋಗಿತ್ತಲ್ಲ, ಹಾಗಾಗಿ ಒಂದಿಷ್ಟು ಉಳಿದಿದೆ ಅಷ್ಟೇ. ಇದನ್ನ ಇವಾಗ 1 ಸ್ಪೂನ್ ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಅರಿಶಿನ ಯೂಸ್ ಮಾಡ್ತೀನಿ. ನನ್ನ ಸ್ಕಿನ್ನಿಗೆ ಆ್ಯಕ್ಚುಲಿ ಅರಿಶಿನ ಅಷ್ಟು ಸೆಟ್ ಆಗಲ್ಲ, ಹಾಗಾಗಿ ಲೈಟಾಗಿ ಇಷ್ಟೇ ಇಷ್ಟು ತೊಗೊಂಡಿದ್ದೀನಿ ನೋಡಿ. ತುಂಬ ತೊಗೊಂಡಿಲ್ಲ. ಸ್ವಲ್ಪ ಯಾಕೋ ನನ್ನ ಅರಿಶಿನ ಹಾಕಿದಾಗ ಸ್ವಲ್ಪ ಡಾರ್ಕ್ ಅನಿಸುತ್ತೆ ನನ್ನ ಸ್ಕಿನ್. ಹಾಗಾಗಿ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುತ್ತೆ ಅರಿಶಿನ, ನೀವು ಹಾಕಿ ಗೊತ್ತಿದೆ ಅಂದರೆ ಅರಿಶಿನ ಯೂಸ್ ಮಾಡಿ. ನಾನು ಜಸ್ಟ್ ಚಿಟಿಕೆ ಯೂಸ್ ಮಾಡಿದ್ದೀನಿ ಅಷ್ಟೇ.
ನೆಕ್ಸ್ಟ್ ಇದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತೀನಿ. ಮೊಸರು ಆ್ಯಕ್ಚುಲಿ ಸ್ಕಿನ್ನಿಗೆ ಸಖತ್ ಗ್ಲೋ ಕೊಡತ್ತೆ. ಸುಮ್ಮನೆ ನೀವು ಜಸ್ಟ್ ಮೊಸರುನೇ ಜಸ್ಟ್ ಹೀಗೆ ರಬ್ ಮಾಡ್ಕೊಂಡು ವಾಶ್ ಮಾಡಿದ್ರು ಅಷ್ಟೇ, ಆ ಸ್ಕಿನ್ ತುಂಬ ಗ್ಲೋ ಬಂದಿರುತ್ತೆ. ಇದರಲ್ಲಿ ಬ್ಲೀಚಿಂಗ್ ಏಜೆಂಟ್ ಇರೋದ್ರಿಂದ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಈಗ ಈ ಮೊಸರು ಆ್ಯಕ್ಚುಲಿ ಇದು ಹೋಮ್ ಮೇಡ್ ಮೊಸರು, ಅಮ್ಮ ಹಾಕಿದ್ದಾರೆ, ಕಾಣ್ತಾ ಇಲ್ಲ ನಿಮಗೆ, ಇರಿ ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಇದು ಅಮ್ಮ ಮನೆಯಲ್ಲೇ ಹಾಕಿರೋ ಮೊಸರು, ಎಷ್ಟು ತಿಕ್ಕಾಗಿದೆ ನೋಡಿ, ಬರೀ ಕೆನೆ, ಹಾಲಿನ ಕೆನೆಯಲ್ಲಿ ಮಾಡಿರೋವಂಥದ್ದು. ಇದು ಯೂಶಲಿ ಅಮ್ಮ ಮನೇಲೇ ಮೊಸರು ಮಾಡೋದ್ರಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಒಂದು ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಹಾಲಿನ ಕೆನೆ ಅಷ್ಟು ಸೆಟ್ ಆಗಲ್ಲ. ನಿಮ್ಮ ಸ್ಕಿನ್ನಿಗೆ ಹಾಲಿನ ಕೆನೆ ಸೂಟಬಲ್ ಇದೆ ಅಂತ ಅಂದರೆ ನೀವು ಹಾಲಿನ ಕೆನೆ ಕೂಡ ಯೂಸ್ ಮಾಡ್ಬೋದು. ಇವಾಗ ಇದಿಷ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ತೆಳುವು ಬೇಡ, ತುಂಬ ಗಟ್ಟಿನೂ ಬೇಡ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇರಲಿ. ಯಾಕಂದರೆ ತುಂಬ ತೆಳು ಆದರೆ ಸ್ಕಿನ್ನಿಗೆ ಹಾಕಿದ ತಕ್ಷಣ ಇಳ್ಕೊಂಬಿಡತ್ತೆ, ಅದಕ್ಕೋಸ್ಕರ ಹೇಳ್ತೀನಿ ತುಂಬ ಗಟ್ಟಿನೂ ಬೇಡ, ಮೀಡಿಯಮ್ ಆಗಿ ಇದ್ದರೆ ಸಾಕು. ಇದು ಚಂದ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ತಿಕ್ಕಂತ ಅನ್ನಿಸ್ತು ಅಂತ ಅಂದರೆ ನೀವು ಇನ್ನೊಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಬೋದು. ಎಸ್, ಇವಾಗ ನೋಡಿ ಪ್ಯಾಕ್ನ ಚಂದ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ, ಸ್ಪೂನಲ್ಲಿ ಅಷ್ಟು ನೀಟಾಗಿ ಬರಲ್ಲ. ನೋಡಿ ಹಿಂಗಾಗತ್ತೆ, ಇಷ್ಟು ತೆಳು ಇರಲಿ. ಇವಾಗ ಇದನ್ನು ಫೇಸಿಗೆ ಅಪ್ಲೈ ಮಾಡೋಣ. ಸ್ವಲ್ಪ ತಿಕ್ಕಾಗಿ ಅಪ್ಲೈ ಮಾಡಿ. ನಾನು ಆ್ಯಕ್ಚುಲಿ ಕುತ್ತಿಗೆ ಪಾರ್ಟಿಗೆ ಅಪ್ಲೈ ಮಾಡ್ತಾ ಇಲ್ಲ, ಸ್ಕ್ರಬ್ ಕೂಡ ಮಾಡಲಿಲ್ಲ, ನೀವು ಅಬ್ಸರ್ವ್ ಮಾಡಿದ್ದೀರ ಅನ್ಕೊತೀನಿ. ಯಾಕಂದರೆ ನನಗೆ ಸರ್ಜರಿ ಆಗಿರೋದ್ರಿಂದ ನಾನು ಅಲ್ಲೇನೂ ಮುಟ್ತಾ ಇಲ್ಲ, ಯಾಕಂದರೆ ಇನ್ನೂ ಪೇಯ್ನ್ ಇರೋದ್ರಿಂದ. ನೀವು ಫುಲ್ ನೆಕ್ವರೆಗೂ ಅಪ್ಲೈ ಮಾಡ್ಕೊಳ್ಳಿ. ನಾನು ಜಸ್ಟ್ ಫೇಸಿಗೆ ಮಾತ್ರ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದನ್ನು ಇವಾಗ ಪ್ಯಾಕ್ ಆಗಿದೆ. ಇದನ್ನು ನಾನು ಒಂದು 20 ಮಿನಿಟ್ಸ್ ಬಿಡ್ತೀನಿ. ಇವಾಗ 20 ಮಿನಿಟ್ಸ್ ಬಿಟ್ಬಿಟ್ಟು ಮತ್ತೆ ನಿಮಗೆ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ. ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ನೀವು ಫೇಸ್ನ ವಾಶ್ ಮಾಡ್ಕೊಳ್ಳಿ, ಬಿಸಿ ನೀರು ಹಾಕ್ಬಿಡಿ.
Water kumiti kakak.
ನೋಡಿ ಏಕಿ ಬಂದಿಯಾನ ಇವಾಗ, ಏಕಿ ಏನು ಹೇಳ್ತೀಯಾನಂತೆ ನೋಡಿ. ಏನು ಮಗ್ನ ಇದು? ಏನಿದು? ಏನಿದು? ಶೀ ಕಕ್ಕ ಅಂತೆ. ನಿಂಗಷ್ಟ್ಲಾ ನಿಂಗಷ್ಟ್ಲಾ ಓಡೋಗ್ತಾ ಇದ್ದಾನೆ. ಇವಾಗ 20 ನಿಮಿಷ ಆಗಿದೆ, ಇವಾಗ ಡ್ರೈ ಆಗಿದೆ. ಫೇಸ್ ವಾಶ್ ಮಾಡ್ಕೊಬಿಟ್ಟು ಬಂದು ನಿಮಗೆ ತೋರಿಸ್ತೀನಿ. ಎಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ನೋಡ್ಬೋದು ಸ್ಕಿನ್ ಎಷ್ಟು ಬ್ರೈಟ್ ಆಗಿದೆ ಅಂತ. ಇದನ್ನು ವಾರಕ್ಕೆ ಒಂದ್ಸಲ ಅಪ್ಲೈ ಮಾಡಿ, ಸ್ಕಿನ್ ಚೆನ್ನಾಗಾಗತ್ತೆ. ಆ್ಯಂಡ್ ಕೆಲವ್ರಿಗೆ ಬಂಗಿರುತ್ತೆ ಸ್ಕಿನ್ನಲ್ಲಿ, ಅಂಥವ್ರು ಅಕ್ಕಿ ಹಿಟ್ಟಿಗೆ ಆಲೂಗಡ್ಡೆನ ತುರಿದು ಅದರ ರಸನ ತೆಗೆದು ಅಕ್ಕಿ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಹಚ್ಕೊಳ್ಳಿ, ಬಂಗು ಆದಷ್ಟು ಕಡಿಮೆ ಆಗತ್ತೆ. ಇದು ಆ್ಯಕ್ಚುಲಿ ನಂದು ಕಸಿನ್ ಒಬ್ಬರು ಟ್ರೈ ಮಾಡಿ ನೋಡಿ ನನಗೆ ಹೇಳಿರೋದ್ರಿಂದ ಇದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.